ಅಣ್ಣ ಓಲು
ಒಂಜಿ
ಮಂಗಳೂರು ಬಾ ಬರ್ಸೈ.
ಆಪಲ್ ಅಲ್ಲ, ಆಪಲ್ ನಮ್ಗೆ.
ಎಂತ ನಾಯಿ ಮಾರದು. Hey fam, welcome back to another new video. So ಇವತ್ತು ನಾವು ಈಗ ಕಸಿನ್ ಅವರೊಟ್ಟಿಗೆ ಒಂದು ಟ್ರಿಪ್ ಹೋಗ್ತಿದ್ದೇವೆ. ಸೊ ಹೋಗಿ ಕಸಿನನ್ನು ಮೀಟ್ ಆಗುವ, ಕಸಿನನ್ನು ಮೀಟ್ ಆಗಿ ಮತ್ತು ಎಲ್ಲಿಗೆಲ್ಲ ಟ್ರಿಪ್ ಅಂತೇಳಿ ನಿಮಗೆ ಗೊತ್ತಾಗ್ತದೆ. ಈ ವಿಡಿಯೋ ಎಂಡ್ ತನಕ ನೋಡಿ ಅಂತ ಹೇಳ್ತಾ, ಲೈಕ್ ಮಾಡೋರು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋರು ಸಬ್ಸ್ಕ್ರೈಬ್ ಮಾಡಿ, ಬೆಲ್ notification ಆನ್ ಮಾಡಿ. ಲೈಕ್ ತುಂಬ ದಿವಸದಿಂದ ಕಾರಲ್ಲಿ ಓಡಾಡ್ತಿದ್ದೇನೆ, ಎಲ್ಲ ಫ್ರೆಂಡ್ಸ್ ಟ್ರಿಪ್ಪು ಮತ್ತು ಹೀಗೆ ಫ್ಯಾಮಿಲಿ ಆಚೆ ಈಚೆ ಅಂತೇಳಿ. ಆದಷ್ಟು ಬೇಗ ಒಂದು ಬೈಕಿನ ರೈಡಿನೊಟ್ಟಿಗೆ ಒಂದು ಒಳ್ಳೆ ಕಂಟೆಂಟಿನೊಟ್ಟಿಗೆ ಬರ್ತೇನೆ. ಸೊ ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತೇನೆ. Let's go.
One hour later.
ಎರಡು ಸತಿ ವಿಡಿಯೋ ಆನ್ ಮಾಡಿ ಆಫ್ ಮಾಡಿದೆ. ಆಗದಿಂದ ನಮಗೆ ಟಾರ್ಚರ್ ಕೊಟ್ಟಾಗೆ ನಾವು ಅವರಿಗೆ ಟಾರ್ಚರ್ ಕೊಡಬೇಕು, ಉಪದ್ರ ಮಾಡಬಾರ್ದು.
ಯಾವ್ದದು ಇದುವಾ?
ಅಲ್ಲ ಅಲ್ಲ, ಟೆಂಪೋ ಹಾರ್ನ್ ಉಂಟು ಅಂತ ಹೇಳಿ ಹಾಕುದ ಇವ ಉಂಡೆ ಸುಮ್ಮನೆ ಇವನೇ.
ಮಾರ್ಲು
ಎದುರು ಖಾಲಿ ಇಲ್ಲದಿದ್ದರೆ ನಾವು ಹೇಗೆ ತಗೊಂಡು ಹೋಗುದು ಅಲ್ಲ. ಈಗ ಟೈಮ್ ತ್ರೀ ಫೋರ್ಟಿ ಫೈವ್. ನಾವೀಗ ಇಲ್ಲಿ ನಂತರೆಲ್ಲ ಟ್ರಾಫಿಕ್ ಎಲ್ಲ ಆಗಿ ಈಚೆ ಬಂದೆವು. ಸೊ ಮಧ್ಯಾಹ್ನ ನಾವು ಕ್ಯಾಂಪ್ದವರ ಒಂದು ಮೀಟಿಂಗಿಗೆ ಹೋಗಿದ್ದೆವು. ಎಕ್ಸ್ಪೆಕ್ಟೇಷನು ಜೋರಿತ್ತು, ಬಟ್ ಅಲ್ಲಿ ರಿಯಾಲಿಟಿಯಲ್ಲಿ ಎಂತ ಇರಲಿಲ್ಲ. ಹೋಗಿ ಊಟ ಮಾಡಿ ಮತ್ತೆ ಮನೆಗೆ ಹೋಗಿ ಮತ್ತೀಗ ನಾವು ರಿಟರ್ನ್ ಈಗ ಕಾಪು ಸೈಡಿಗೆ ಹೋಗ್ತಿದ್ದೇವೆ. ನಮ್ಮ ರೈಟ್ ಸೈಡಲ್ಲಿರೋರು ನಮ್ಮ ಕಸಿನ್ ಬ್ರದರ್, ನಿಮಗೆ ಗೊತ್ತಿರ್ಬೋದು ಆಲ್ಮೋಸ್ಟ್ ಎಲ್ಲರಿಗೆ ಸಹ. ಗೊತ್ತಿಲ್ಲದವರಿಗೆ ನಮ್ಮ ಚಾನಲಲ್ಲಿ ಹೊಸ ಪರಿಚಯ. ಹಾಗೆ ಇನ್ನೊಬ್ರು ಮೀಟ್ ಆಗ್ತಾರೆ, ನಮ್ಮ ಮಾಜಿ ಮಾಜಿ ಎಮ್ ಜಿ ಅವರಿಗೆ ಇಲ್ಲೇ ಇದ್ದಾರೆ. ಎಲ್ಲಿ ಅಂತ ಹೇಳಿದರೆ ನಮ್ಮ ರಾಯಲ್ ಎನ್ಫೀಲ್ಡ್ ಶೋರೂಮ್ ಹತ್ರ. ಅವರು ಕಾಪು ಸೈಡಿಂದ ಬರ್ತಾ ಇರೋದು, ನಾವು ಈಗ ಕಾಪಿಗೆ ಹೋಗ್ತಾ ಇರೋದು. ಅವರು ಸಿಗುವಾಗ ವಿಡಿಯೋ ಮಾಡುವ. ಸೈಕ್ ಸೀನ್ಗಳಾಗಿದೆ ಇವತ್ತೆಲ್ಲ. ಈಗ ನೋಡ್ಬೋದು, ಅಲ್ಲಿಂದು ನಂತೂರಲ್ಲಿ ಒಬ್ಬ ಕಾರಿನ ಒಂದು ಸ್ಕೂಟಿಗೆ ಇಟ್ಟ ಇಟ್ಟವ ಬಿದ್ದ ಎದ್ದು ಹೋದ. ಅವನಿಗೆ ಗಾಡಿದು ಟೆನ್ಷನ್ ಇಲ್ಲ, ಬೈಲಿಲ್ಲ, ಎಂತ ಇಲ್ಲ.
ಮಾತೇ ಆಡ್ಲಿಲ್ಲ.
ಹ್ಮ್ ಮಾತಾಡಲಿಲ್ಲ. ಹಾ, ನಿಂಗೆ ಹೇಳಿಯಪ್ಪಾಗ ಇಲ್ಲಿ ಒಂದು ಮಡಿಗಿತ್ತು ಪಾಪ.
ಈಗ ಇಳಿದು ಬಡಗುತ್ತಾಳೆ.
ಹಾ, ಇಲ್ಲೊಂದು ಮಡಿಗಿತ್ತು. ಹ್ಮ್ ಅಲ್ಲ ಬೇರೆ. ಓಕೆ ಹೋದೆ ಎಂತ ಇಲ್ಲಿ ಫ್ಲಡ್ ಬಂದಿದೆ.
ಆಲ್ರೆಡಿ ಒಂದು ಇದು
ಹ್ಮ್ ಇವ ಲಾರಿ ಅವ ಟಾರ್ಚರ್ ತಡಿಲಿಕ್ಕೆ ಆಗದೆ ಬಲ್ಲೆಯಲ್ಲಿ ಓಡಿಸಿದ. ಬಲ್ಲೆ ಎಲ್ಲ ಲಾರಿಯಲ್ಲಿ ಉಂಟು. ಇದು ನೀರು.
ಇದು ಅಂತಿಂತ ಫ್ಲಡ್ ಅಲ್ಲ, ದಕ್ಷಿಣ Kannada ವೇ ಮುಳುಗುವಂತ ಫ್ಲಡ್.
ಹ್ಮ್ ಈ ರಿಕ್ಷಾದವರಿಗೆ ಖುಷಿಯಾಗಿದೆ ನೀರಲ್ಲಿ ಹೋಗ್ಲಿಕ್ಕೆ. ಓಹೋ ಹೋ ಹೋ ಹೋ, ಇಲ್ಲಿ ಎಂಥದ್ದು ದೊಡ್ಡದೇ ಆಗಿದೆ.
ಒಂದು ಈಜು ತಂಡದ ಅಗತ್ಯ ಇದೆ.
ಈಶ್ವರ್ ಮಲ್ಪೆ ಎಲ್ಲಿದ್ದರೂ ಬರಬೇಕು.
ಧನಿಗ ಬೆಂಗಳೂರು ಧನಿಗ ಮತ್ತು ಬ್ಲಾಗರ್ಗ Duker Bhat ಅವರಿಗೆ ನಮ್ಮ ಕಡೆಯಿಂದ ಹಾರ್ದಿಕ ಹಾರ್ದಿಕ ವಂದನೆಗಳು.
ನನಗ ಬ್ಲಾಗ್ ಮಂಗಳೂರಿನ ದನಿಗ
ಎಂತ ಹೆಂಗ ಧನಿಗ ಅಂತ ಇಲ್ಲ.
ಫುಲ್ ಪಾಶಿಲಿದ್ದಿ.
ಎಂತ ಎಂತ ಕಥೆ ಎಂತ ಎತ್ಲಂಗ ಎರಟದ್ ನಾವೀಗ
ಎಲ್ಲಿ ಭಾಷೆ, ಎಲ್ಲಿ ಭಾಷೆ? ನಾನು ಉಡುಪಿಯಿಂದ ಹೋಗ್ತದೆ.
ಹಾಗೆ ಕಾಪಿಗೆ ಹೋಗುದಂತ ಹೇಳಿ ಪ್ಲಾನ್ ಆಗಿದೆ.
ಹಾಂ,
ನೀವೀಗ ಬರ್ತೀರಾ ನಮ್ಮೊಟ್ಟಿಗೆ?
ಪ್ಲಾನ್ ಆಗಿದೆ
ಇಲ್ಲ, ಇವತ್ತು ಶನಿವಾರ.
ನಾವು.
ಮುಂದೆ ಮುಂದಾಲೋಚನೆ ಇಲ್ಲದೆ ಇವತ್ತು ಬಂದರೆ ನನಗೆ ಅಲ್ಲಿ ಬಡಿತಾರೆ. ನನ್ನನ್ನು ಕಳೆದುಕೊಂಡು ಕೆಲವು ಜನ ಇದ್ದಾರೆ ಹಾಗೆ.
ಹ್ಮ್ ನಾವಾಗ ನೋಡಿದ್ದೇವೆ ನಿಮ್ಮದು ಸ್ಟೇಟಸ್ ಎಲ್ಲ.
ಹ್ಮ್
ಸೈಡಿಗೆ ಹೋಯ್ತು ಒಂದು ಸೈಡಿಗೆ.
ಅದು ಹಾಗೆಂತ ಇಲ್ಲ, ನಾನು ನಲ್ವತ್ತರಲ್ಲಿ ಇದ್ದೆ. ಅದು Duker Bhat ಅವರು ಏನಾದ್ರು ಹೇಳಿಯಾರು.
ಎಂತ ಆ್ಯಪಲ್ ಅಲ್ಲ,
ಆ್ಯಪಲ್ ಅಲ್ಲ,
ಎಂತ ಆಗಲಿ
ಆ್ಯಪಲ್ ಅಲ್ಲದ ಅದರ ಹಂಗಿದ್ದು ನೋಡ್ಲೆ.
ಆಪಲ್ ಹಂಗೆ ಇದು
ಹ್ಮ್
ಆ್ಯಪಲ್ ಅಲ್ಲ, ಇದು ಅದರ ಆಫ್ ಮಾಡು.
ಆಪಲ್ ಅಲ್ಲ, ಆಪಲ್ ನಮ್ಗೆ
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.
ಓ ಮಳೆ ಹೆವಿ ಬರ್ತಾ ಉಂಟು. ವಿಂಡ್ ಕೂಡ ಒಳ್ಳೇದುಂಟಾ ಅಂತ.
ಹೆವಿ ಅಂತ ಅನಿಸ್ತಾ ಉಂಟು ಕೂಡ.
ಹೆವಿ ಅಂದರೆ ಹೆವಿ.
ರೋಡೆ ಅಂದಾಜಲ್ಲಿ
ಹಾ, ವಿಸಿಬಿಲಿಟಿ ಫುಲ್ ಲೋ ಆಗಿದೆ.
ವೈಪರ್ ಟಾಪ್ ಅಲ್ಲಿ ಉಂಟು.
ಹಾ, ಇಂಡಿಕೇಟರ್ ಹಾಕಿದ. ಎಂತ ಇಲ್ಲಲ್ಲ. ಛೇ, ಅಣ್ಣ ಓಲು
ಒಂಜಿ
ಬಂದು ನಿಂತಾಗಿದೆ. ಅಡ್ಡ ಹಿಂದೆ ನೋಡ್ತಾರೆ ಯಾರಾದ್ರೂ ಇದ್ದಾರಾ ಅಂತ ಹೇಳಿ. ಮಂಗಳೂರು ಬರ್ಸೈ. ನಾವೀಗೊಂದು ಟಾಲಿನ ಹತ್ರ ಬಂದು ನಿಂತಿದ್ದೇವೆ. ಒಂದು ಚಾ ನೋಡ್ಬೋದು.
ಲೇ.
ಬ್ರೋ ಕೂಡ ಚಾ ಕುಡಿತಿದ್ದೇವೆ. ನಾವು ಸಹ ಒಂದು ಚಾ ಒಂದು ಗೋಳಿ ಬಜೆ, ಬೆಚ್ಚ ಬೆಚ್ಚ ಗೋಳಿ ಬಜೆ ತಿಂದು ಇನ್ನು ಕಾರಲ್ಲಿ ಸಿಗ್ತೇವೆ. ಈ ಎರಡು ಲಾರಿಗಳ ಮಧ್ಯೆ ನಮ್ಮ ಕಾರು ಪಾಸ್ ಆಗುತ್ತಾ? ನುಗ್ಲಿ ನುಗ್ಲಿ ಬನಾನಾ ಮಿನಿ ನಂದವರದಾಗಿ ಉಂಟು. ನಾವೀಗ ಟೆಂಪಲ್ಗೆ ಬಂದು ಒಂದು ಸುತ್ತಾಗಿ ಒಳಗೆ ದೇವರನ್ನು ನೋಡಿ ಬಂದೆವು. ಇನ್ನೀಗ ಇಲ್ಲಿ ಫೋಟೋಶೂಟ್ ಆಗ್ತಾ ಉಂಟು, ಅವರಿಗೆ ಸ್ವಲ್ಪ ಡಿಸ್ಟರ್ಬ್ ಮಾಡುವ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ.
ನೋಡಿ ಟೆಂಪಲ್ ಹೀಗೆ ಉಂಟು.
ಸೊ ಈ ಪ್ಲೇಸಿನ ಹೆಸರು kunjarugiri Durga Parameshwari ದೇವಸ್ಥಾನ. ಇದು Udupi ಜಿಲ್ಲೆಗೆ ಸಂಬಂಧಪಟ್ಟಿದೆ. ಈ ದೇವಸ್ಥಾನದಲ್ಲಿ ಒಂದು ಎಂತ ನಾನು ಅಬ್ಸರ್ವ್ ಮಾಡಿದೆ ಅಂತ ಹೇಳಿದರೆ, ಇದು ಛಾಯಾಮೂರ್ತಿ ಅಂತೇಳಿ ಅಲ್ಲಿ ಬರೆದುಕೊಂಡಿತ್ತು. ಛಾಯಾಮೂರ್ತಿ ಅಂತ ಏನಂತ ಹೇಳಿದರೆ ನಾನು ಕ್ಯಾಪ್ಷನಲ್ಲಿ ಹಾಕ್ತೇನೆ, ಸರ್ಚ್ ಮಾಡಿ. ಹಾಗೆ ಒಂದು ಫೋಟೋ ಕ್ಯಾಪ್ಚರ್ ಮಾಡಿದ್ದೇನೆ, ಅದನ್ನು ಕೂಡ ಡಿಸ್ಪ್ಲೇಲಿ ಹಾಕ್ತೇನೆ ನೋಡಿ. ಇದು ಇಲ್ಲಿಂದ ಸ್ಟೆಪ್ಸ್. ಈ ಸ್ಟೆಪ್ಸಲ್ಲಿ ನಿಮಗೆ ನಡ್ಕೊಂಡು ಬರೋವರಿಗೆ ಹೆಲ್ಪ್ ಆಗ್ತದೆ.
Well maintained.
ಹ್ಞೂ, ಕ್ಲೀನ್ ಉಂಟು. ಫೋಟೋಶೂಟ್ ಮಾಡುವವರೆಲ್ಲ ಬರ್ಬೋದು. ಹಾಗಂತೇಳಿ ನಮ್ಮ ವಿಡಿಯೋ ನೋಡಿ ಬಂದಿದ್ದೇನೆ ಅಂತ ಹೇಳಬೇಡಿ,
ಮತ್ತು ಯಾವುದೇ ರೀತಿಯಾದ ಹಾನಿಯನ್ನು ಮಾಡಬೇಡಿ.
ಮಾಡಬೇಡಿ. ಅಬ್ಸರ್ವ್ ಮಾಡಿದಾಗ ಟೆಂಪಲ್ನ ಎದುರು ಮತ್ತು ಹಿಂದೆ ಎರಡು ಸೈಡ್ ಕೂಡ ಗೋಪುರ ಉಂಟು, ಚಿಕ್ಕ ಚಿಕ್ಕದು.
ದೂರದಲ್ಲಿ ಇನ್ನೊಂದೇನೋ ದೇವಸ್ಥಾನ ಥರ ಕಾಣ್ತಾ ಉಂಟು.
ಹಾಂ ಹೌದು, ನೋಡುವ, ಆಗುದಿದ್ರೆ ವಿಸಿಟ್ ಮಾಡುವ. ಈಗ ಅದರ ಎದುರುಗಡೆ ಇರುವಂಥ ಒಂದು ಗಣಪತಿ ದೇವಸ್ಥಾನ, ಹಾಗೆ ಇಲ್ಲಿ ಮತ್ತೊಂದು ಕೂಡ ಬರ್ತಿದ್ದಾರೆ. ಸೊ ಹೋಗುವ, ಹೇಗೆ ಇಲ್ಲಿ ಬಂದಿದ್ದೇವೆ, ಅದರ ಫ್ರಂಟ್ ಇರುವುದು. ಒಂದು ಕಾರ್ ಹೋಗುವಷ್ಟೇ ಗ್ಯಾಪ್ ಇರುದು ಇದರಲ್ಲಿ.
ಮೊದಲ ಬಾರಿ ಈ ರೀತಿಯ ಒಂದು Drive ನಮ್ಮದು.
ಈಗ ಅದರ ಎದುರುಗಡೆ ಇದ್ದ ಒಂದು ಟೆಂಪಲ್ಗೆ ಬಂದದ್ದು. ಇಲ್ಲಿ ಬಲಮೂರಿ ಗಣೇಶ ವಿಗ್ರಹ ಇತ್ತು.
ಜೊತೆಗೆ ಪರಶುರಾಮ.
ಹಾಂ, ಪರಶುರಾಮಂದು ಕೂಡ. ಇದು ಸ್ಟೇಜ ಅಂತ ರಥದ ಮೇಲಿನ ಒಂದು ಭಾಗವನ್ನು ಇಲ್ಲಿ ತೆಗೆದಿಟ್ಟಿದ್ದಾರೆ.
ಒಂದು ಒಳ್ಳೆ ವ್ಯೂ ನೋಡ್ಬೋದು,
ಇಲ್ಲಿ ಒಂದು ಹಾಲ್ ಕೂಡ ಉಂಟು.
ಮೇಲೊಂದು ಒಳ್ಳೆ ವ್ಯೂ ನೋಡ್ಬೋದು.
ಹ್ಞೂ, ಒಂದೊಳ್ಳೆ ವ್ಯೂಸ್ ಉಂಟು. ವಾಹ್, ಇದು ನಿಮಗೆ ಆಲ್ಮೋಸ್ಟ್ ಕಾಪಿನ ಬೀಚ್ ಸೈಡೇ ಆಗ್ತದೆ. ಆಗ ಅಲ್ಲಿಂದ ಬೀಚ್ ಕಾಣ್ತಿತ್ತು, ಈಗ ಬೀಚ್ ಕಾಣುದಿಲ್ಲ. ಸ್ವಲ್ಪ ವಾಯ್ಸ್ ಇದು ಲೋ ಕೇಳ್ಬೋದು ನಿಮಗೆ, ನಾನು ಮಾತಾಡೋದು ಸ್ವಲ್ಪ ಲೋ ಉಂಟು, ಯಾಕಂದರೆ ಟೆಂಪಲ್ ಅಲ್ಲ ಹಾಗೆ. ನಮ್ಮ ಮರ್ಲು ವ್ಲಾಗ್ ಬೇರೆ ಇರ್ತದೆ, ಇದು ಒಂದು ಇನ್ನೊಂದು ಸೈಡ್ ಆಫ್ ನಮ್ಮ ವ್ಲಾಗ್.
ಎಂಚ ಕುಡ್ಲಾಗದ್ ಬರ್ತಾರೆ ಈರುಗ ಅಂಚ ಬೆಳ್ಮಣ್ ಬೆಳ್ಮಣ್ಗ ಅತ್ತೆ.
ಅಂದು ಕುಡ್ಲ ಅದು ಇಂದು ಸುಲಭನ ರೋಡ್ ಎಂಚ ಉಂಡು, ಎಡ್ಡೆ ಉಂಡ?
ಹಾ, ತೊಂದರೆ ಇಜ್ಜಿ, ರೋಡ್ ತೊಂದರೆ ಇಜ್ಜಿ.
ಹಾಂ ಹಾಂ
ಒಂಜಿ ಚೂರು ಒಂಜಿ ಅರ್ಧ ಐಟ್ ಅಂತ ಹೊಸತು ರೋಡ್ ಆನಾಗ ಒಂಚೂರು ಬಡ ಬಡ ಒಂತೆ ಈತ ಡಿಸ್ಟೆನ್ಸ್ ಬೊಕ ಎಡ್ಡೆ ಕ್ಲೀನ್ ಎಡ್ಡೆ ರೋಡ್.
ಹಾಂ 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 ಎಡ್ಡೆ. ಹಾಂ
ನಾವೀಗ ಇದು ಬಿಟ್ಟು ದಿ ಡಾಬಾ ಇದಕ್ಕೆ ಬಂದು ಒಂದು ಸ್ನ್ಯಾಕ್ಸ್, ಸ್ನ್ಯಾಕ್ಸ್ ಅಂತಲ್ಲ, ಒಂದು ಡಿನ್ನರ್ ಟೈಪಲ್ಲೇ ಆಯಿತು. ಈಗ ಹಾಗೆ ನಾವಿನ್ನು ಈಗ ಹೊರಟದ್ದು.
ಓಕೆ, ಇವತ್ತಿನ ಟ್ರಿಪ್ಪಿಗೆ ಇಲ್ಲಿಗೆ ಎಂಡ್ ಆಗ್ತದೆ ಇವತ್ತು. ಸೊ ನೆಕ್ಸ್ಟ್ ವ್ಲಾಗ್ ಇನ್ನೂ ಕೂಡ ಗಮ್ಮತ್ತು ಬರ್ತದೆ. ನಾಳೆ ಒಂದೆರಡು ಬೈಕ್ ರೈಡ್ ಉಂಟು. ಸೊ ಇವತ್ತಿನ ಎಲ್ಲ ಸ್ಪಾನ್ಸರ್ಸ್ ನಮ್ಮ ಕಸಿನ್ ಬ್ರೋ, thank you. ನಮ್ಮ ವ್ಲಾಗಲ್ಲಿ ಕೂಡ ಬಂದಿದ್ದಾರೆ ಇವತ್ತು. ಹ್ಞೂ, ನಮ್ಮ Supporter ಅಂತಲೇ ಹೇಳ್ಬೋದು.
Thank you.
ಹಾಗೆ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡುವ. Until next video, take care, stay safe, bye bye.